ಬೆಳಗಾವಿಯ ಅಜಂ ನಗರದಲ್ಲಿ ಹಾಡಹಗಲೇ ವೃದ್ಧಿಯ ಸರ ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಪದ್ಮಜ ಕುಲಕರ್ಣಿ ಎಪ್ಪತ್ತೈದು ವರ್ಷ ಎಂಬ ವೃದ್ಧಿ ಮೊಮ್ಮಗನ ಜೊತೆ ಇಂದು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆ ಸುಮಾರಿಗೆ ಕೆಎಲ್ಇ ಆಸ್ಪತ್ರೆಯ ಹಿಂಬದಿಯ ರಸ್ತೆಯ ಮೇಲೆ ವಾಕಿಂಗ್ ಮಾಡ್ತಿದ್ರು. ಈ ವೇಳೆ ಬೈಕ್ ಮೇಲೆ ಬಂದ ಇಬ್ಬರು ಕಳ್ಳರು ಪದ್ಮಜ ಕುಲಕರ್ಣಿ ಕೊರಳಲ್ಲಿ ಇದ್ದಂತಹ ಮೂವತ್ತೈದು ಗ್ರಾಂ ತೂಕದ ಚಿನ್ನದ ಸರ ಎಗರಿಸಿ ಪರಾರಿಯಾಗಿದ್ದಾರೆ. ಕಳ್ಳರ ಚಿನ್ನದ ಸರ ಕಿತ್ತು ಪರಾರಿಯಾದ ಸಂದರ್ಭದಲ್ಲಿ ನೆಲಕ್ಕೆ ಉರುಳಿದ ವೃದ್ಧಿಯೇ ಕತ್ತಿಗೆ ಮೊಣಕೈ ಹಾಗೂ ಕಾಲಿಗೆ ಗಾಯವಾಗಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ಎಪಿಎಂಸಿ ಪೊಲೀಸ್ ಠಾಣೆ ಪೊಲೀಸರು ಘಟನೆ ನಡೆದ ಪ್ರದೇಶದಲ್ಲಿ ಸಿಸಿಟಿವಿ ಪರಿಶೀಲನೆ ನಡೆಸಿ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ.
ನಾವು ತಗೊಂಡ್ ಮಾಡ್ರಿ
ಯಾವ್ದೇ ಒಂದು ಹೇಳಿ
ಹಾ ಹೇಳ್ತೇನೆ.
ಸರ್ ನಾವು ಫೋನ್ ತಗೊಂಡ್ ತಗೋದೇ ಮಾಡಿದ್ರಿ
ಹಲೋ
ಬೇರೆ ಅವರ ಬೇರೆ. ನೀವ್ ಹೇಳಿರ್ಲ ಅವ್ರ ಪೆಟ್ರೋಲ್ ಸಣ್ಣ ಪುಟ್ಟ ಇದನ್ ಮಾಡೋರು ಅವ್ರು ಆ ಹುಡುಗರು.
ಅವ್ರು ಸರಿ ಫುಡ್ ಮಾಡ್ತಾರೆ ಬಿಡ್ರಿ
ಹಾ ಅದ ಹಾಲು ಮಾರ್ತಾರಲ್ರಿ ಅಲ್ಲಿ ಒಂದ್ ಅಂಗಡಿ ಐತ್ರಿ
ವಾಕಿಂಗ್ ಮಾಡ್ತಾರಂತ ನಾವು
ಹಾ
ಬೇಕು
ಬೇಸ್ ಬಂದ ಬಂದೀವಿ ಹೌದಿಲ್ಲ
ಭಾಳ ಆಗೈತ್ರಿ ಈಗ
ಮಾಡಿರಿ ಮಾಡಿರಿ.
ಈ ಗಾಂಜಾದ
ಹಾ ಹೌದೌದು
ಅವಾಗ ಹುಡುಗರು ಇರ್ತಿದ್ರು ನೋಡ್ರಿ ಇಲ್ಲಿ.
ಅವ ಹುಡುಗರ್ನು ಅವ್ರಿಗೆ ಬರೇ
ಹೌ- ಹೌದೌದು
ಅಲ್ಲೇ ಸಾಲ್ಕ ಗುಂಪು ಗುಂಪು ಅವ ನಿಂದಿರ್ತಿದ್ವು ರೀ.
ನೋಡ್ಬೇಕು
ಹಾ sir
you can deny the fact ಅವ್ರು
ಹೌದಲ್ರಿ
ಆಜು ಬಾಜು ರೀ ಅವ್ರು
ನಾವು ನೇಬರ್ಸ್
ಆಜು ಆಜು ಬಾಜು ಮನೆ ಅವ್ರು ಹೌದಲ್ರಿ?
ಹೌದು
ಹಾ ಹಾ.
ಅದು.
ಐತ್ರಿ.
ಈಗ ಆಗೋದಿಲ್ಲ ಒಂದು ನಾಳೆ
ಅಲ್ಲಿಂದ ಹೆಂಗ್ ಬಂದ?
ನಾಳೆ ನಾಳೆ ಒಂದೇನೋ
ನಾವು
ಈಗ ವಯಸ್ಸು ಎಷ್ಟು ರೀ ಈಗ ಏಜ್ ಎಷ್ಟು ರೀ ಈಗ ರೀ ಸೆವೆಂಟಿ
ಒಂದೇನೋ ಟ್ಯಾಬ್ಲೆಟ್ ತಗೊಂಡ್ಬಿಡ ಡೋಲೋ ಸಿಕ್ಸ್ ಫಿಫ್ಟಿ ಅದನ.
ಸರ್ ನಿಮ್ಮ ಹಾಕ್ರಿ.
ಫೈವ್ ರೀ.